ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ದಸರಾ ರಜಾವಧಿಯಲ್ಲಿ ಮಾಡಿರುವ ಮಾದರಿ ಹೆಸರು ಹ್ಯಾಂಡ್ ಶೂಟರ್. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಸಿರಂಜ್, ಒಂದು ಬಲೂನ್, ಒಂದು ಸ್ಕೇಲ್ ಮತ್ತು ನಾಲ್ಕು ಐಸ್ ಕ್ರೀಮ್ ಸ್ಟಿಕ್ಸ್ಗಳು ಬೇಕಾಗುತ್ತದೆ. ಮೊದಲಿಗೆ ಈ ಮಾದರಿಯು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂದು ತಿಳಿಯೋಣ. ಮೊದಲಿಗೆ ನಾವು ಬಲೂನನ್ನು ಊದಬೇಕು. ಊದಿದ ನಂತರ ಈ ಹ್ಯಾಂಡ್ ಶೂಟರ್ ಅನ್ನು ಕೈಗೆ ಹಾಕಿಕೊಂಡು ಈ ಸಿರಂಜಿನಿಂದ ಒತ್ತಿದಾಗ ಇಲ್ಲಿ ನೀರಿನ ಒತ್ತಡದಿಂದ ಇದು ಮೇಲಕ್ಕೆ ಎದ್ದು ನಿಂತು ಇದಕ್ಕೆ ಆಕ್ರಮಿಸುತ್ತದೆ. ಆಕ್ರಮಿಸಿ ಅದಕ್ಕೆ ಆಕ್ರಮಣ ಮಾಡುತ್ತದೆ. ಈಗ ಗಮನಿಸಬಹುದು, ಇದು ಹೇಗೆ ಆಕ್ರಮಿಸುತ್ತದೆ ಎಂದು ಮತ್ತೊಂದು ಸಾರಿ ಗಮನಿಸೋಣ. ಇಲ್ಲಿರುವ ಲೆಡ್ಡು ಮುಂದಕ್ಕೆ ಚಲಿಸಿತು, ಏಕೆಂದರೆ ಇಲ್ಲಿ ನೀರಿನ ಒತ್ತಡದಿಂದ ಇದು ಮೇಲಕ್ಕೆ ನಿಂತು ಇಲ್ಲಿರುವ ದಾರವು ಕೆಳಗೆ ಬಂದು ಇಲ್ಲಿ ಸ್ಪ್ರಿಂಗ್ನ ಒತ್ತಡದಿಂದ ಇದು ಮುಂದಕ್ಕೆ ಚಲಿಸುತ್ತದೆ. ಹೀಗೆ ತರ ನಾವು ಆಕ್ರಮಿಸಬಹುದು ಎಂದು ಈ ಚಟುವಟಿಕೆ ಮೂಲಕ ತಿಳಿಯಬಹುದಾಗಿದೆ.